ಫ್ರೆಂಡ್ಸ್, ಇವಾಗ ಬಿಸಿ ಬಿಸಿ ಅನ್ನ tomato chutney ರೆಡಿ ಆಯ್ತು ನೋಡ್ರಿ. ಸೂಪರ್ ಆಗಿರ್ತೈತೆ ನೋಡ್ರಿ. ನೀವೊಂದ್ಸಲ ಟ್ರೈ ಮಾಡ್ರಿ. ನೋಡಿದವರೆಲ್ಲ ತಪ್ಪದೆ ಲೈಕ್ ಮಾಡ್ರಿ. ಆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದ್ರೆ tomato chutney ಮಾಡ್ಕೊಂತ ಇದೀವಿ, ಅದ್ರಕ್ಕ ಬಿಸಿ ಬಿಸಿ ಅನ್ನ. ಇನ್ನ ಬಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ಎದಕ್ಕಾಗಿ ಅಂದ್ರೆ ಅದು ಮೈಕು ಇನ್ನ ಕನೆಕ್ಟ್ ಮಾಡೋಕ್ಕಾಗಿಲ್ಲ ನಮಗೆ. ಅದು ಇನ್ನೊಂದು ಮೈಕು ಕೆಟ್ಟಾಗ್ಬಿಟ್ಟತೆ. ಅದ್ರ ನನಗೆ ಆರಾಮಿದ್ದಿಲ್ಲ. ಅದಕ್ಕಾಗಿ 2 ದಿವಸದಿಂದ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇನ್ನು ಅದು ಕಲೆಕ್ಟ್ ಮಾಡೋದು ಅದು ಇನ್ನೂ ಗೊತ್ತಾಗುತ್ತೆ ನಮಗೆ. ಹೋಗಿ ಚೆಕ್ ಮಾಡ್ಕೊಂಡು ಬರ್ತಾರ. ಯಾವನ ಅವ್ರು ಬದುಕಿಲ್ದಾಗ ರಜೆ ಇರ್ತೈತಲ್ಲ, ಅವಾಗ ಹೋಗಿ ಒಂದು ದಿವಸ ಚೆಕ್ ಮಾಡ್ಕೊಂಬ ಅಂತೇಳಿನಿ. ಕೆಲ್ಸಕ್ಕೆ ಹೋಗಿದ್ರು ಅವರು. ಅದಕ್ಕಾಗಿ ಚೆಕ್ ಮಾಡ್ಕೊಂಡ್ ಬರೋಕ್ಕಾಗಿಲ್ಲ, ವಿಡಿಯೋ ಮಾಡೋಕ್ಕಾಗ ಅದಕ್ಕೆ ಆಗಿಲ್ಲ ನೋಡ್ರಿ. ವಾಯ್ಸ್ ಇದ್ಕಂದ್ರೆ ಸರಿ ಕೇಳಿಸೋದಿಲ್ಲ. ಅದ್ರಾಗ ನನಗೆ 2 ದಿನದಿಂದ ಆರಾಮಿದ್ದಿಲ್ಲ. ಸರಿ, ನಾವು ಕೆಮ್ಮು ಜಾಸ್ತಿ ಇತ್ತು, ಅದಕ್ಕಾಗಿ ನಾನು ವಿಡಿಯೋ ಮಾಡಿಲ್ಲ. ಇವಾಗ ಫಸ್ಟು ಟೊಮೆಟೊ ಹಣ್ಣೆಲ್ಲ ಹಚ್ಕೊಂತ ಇದ್ದೀನಿ. ಹಚ್ಕೊಂಡು ಅಲ್ಲಿ ಅನ್ನಕ್ಕೆ ನನ್ನ ತಂಗಿ ರೆಡಿ ಮಾಡ್ತಾ ಇದ್ದಾಳ. ಹೆಸರಿಟ್ಟ ತವಾಗೆ ಒಲೆ ಮೇಲೆ ಸ್ವಲ್ಪ ಬೆಳಗ್ಗೆ ಅನ್ನ ಐತೆ, ಅದಕ್ಕೆ ಸ್ವಲ್ಪ ಮಾಡ್ಕೊಂತೀವಿ ಬಿಸಿ ಬಿಸಿದು. ನಮ್ಮ ಅಜ್ಜಿ ಹೊಲಕ್ಕೆ ಹೋಗಿ ಬಂದ್ಲು. ಇವಾಗೆಲ್ಲ ಮೆಣಸಿನ್ಕಾಯಿ ಎಲ್ಲ ತೆಗಿತಿದ್ದಾಳ, ಪಲ್ಯ ತಂದಿದ್ದು. ಅಲ್ಲಿ ಅಕ್ಕಿ ಹಸ್ರು ಮಾಡ್ತಾರೆ ನೋಡ್ರಿ. ಒಂದೆರಡು ಅದಾವ. ಟೊಮೆಟೊ ಹಣ್ಣು ಹಚ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕಿರ್ಸಲ್ ಪಲ್ಯ ತಂದಳ. ಬಾಷೆ ಕೆಳಗ್ ಬಿಡಮ್ಮ. ಸ್ವಲ್ಪ ಕಿರ್ಸಲ್ ಪಲ್ಯ ತಂದಳ. ಮೆಣಸಿನ್ಕಾಯ್ದಾಗ ಅಲ್ಲಲ್ಲಿ ಇರ್ತೈತಲ್ಲ ಅದು.
ಕ್ವಶನ್ ಬುಳ್ಳ.
ಕಾಸಿ ಬಿಡ್ಬೇಡಮ್ಮ. ಕಿರ್ಸಲ್ ಪಲ್ಯ ಅಂತ ಬೇರೆ ಚಟ್ನಿ ಮಾಡಿದ್ರೆ ಭಾಳ ಸಖತ್ತಾಗಿರ್ತತೆ. ಸ್ವಲ್ಪ ಕೊಬ್ಬರಿ ಹಾಕಿ, ಶೇಂಗಾ ಬೀಜ ಹಾಕಿ. ಬಳ ಇಲ್ಲಲ್ಲ, ಅದಕ್ಕಾಗಿ tomato chutney ಹಾಕ್ತಿದ್ದೀನಿ. ಅಲ್ಲಿ ನೋಡ್ರಿ, ಸೌಂಡು ಕಟ್ ಮಾಡಿರಂತೇಳಿ ಸೌಂಡ್ ನೋಡ್ತದ, ಗೊಂಬೆ ದಿಕ್ಕೇನ ನೋಡ್ತದನ ನನ್ ಮಗ.
ಗೊಮ್ಮದಿಕ್ಕಿಲ್ಲ.
ಗೊಂಬೆ ದಿಕ್ಕಿರ್ದವೆ ಆಟ ಬಂದತೆ. ಆಕೆ ನೋಡ್ರಿ, ಬೆಕ್ಕಿದ್ದಾಗ ಆಟ್ಲ ಆಡ್ತದಳ. ಅದೆಲ್ಲ ತುಂಬಾ ಒದಿಸ್ಬಿಟ್ಟಾಳ. ಕೆಳಗ್ ಬಿಡಮ್ಮ, ಮುಚ್ಚಬಾರ್ದವ. ಕೆಳಗ್ ಬಿಡು, ಕೆಳಗ್ ಬಿಡು, ಕೆಳಗ್ ಬಿಡು. ಓಡೋಕಲ್, ಕೆಳಗ್ ಬಿಡು.
ಓಡತೈತಿ.
ಓಡೋಕಲ್ಲ ಬಾ, ಓಡೋಕಲ್ ಬಿಡು. ನೋಡು, ಓಡತ್ತಂತೆ ಎಲ್ಲ ಟವಲ್ ತಾನು ತುಂಬಾ ಮುಚ್ಚಿಬಿಟ್ರು ನೋಡ್ರಿ.
ನೋಡು, ಓಡ್ತೈತೆ ಅದು.
ಹೆಂಗೆ ಹೋಕಲ್ ಬಿಡಮೇ. ಮಕ ತೆಗಿ, ಮಕ ತೆಗಿ, ಮಕಂದ ತೆಗಿ. ಹಂಗ ಆಡ್ತದ, ಏನ್ ಮಾಡಕ್ ಬಿಡು.
ಮತ್ತೆ
ಕಾಶಿ ಕಾಶಿ ನೋಡ್ರಿ, ಬಾಳ ಫ್ರೆಂಡ್ಲಿ ಆಗ್ಬಿಟ್ಟೈತೆ ಆಕಿಗೆ. 4 ದಿನದಿಂದ ಬರೇ ಕೈಯಾಗ ಹಿಡ್ಕೊಂಡ್ ಆಡ್ತಿರ್ತಾಳ ಅದನ್ನ. ಇಷ್ಟೊತ್ತರ ತೊಟ್ಲದ ಹಾಕಿ ತೂಪಿದ್ಲು. ಮಕ್ಕ ಪಾಪ ಮಕ್ಕ ಪಾಪ ಅಂತ ಕೆಳಗೆ ಎತ್ಕೊಂಡಾಳ.
ಅದು ಎಲ್ದೈತಿ ತಮ್ಮ.
ಅಕ್ಕ ಹೇಳ್ದತ್ತಿತ್ತ ಅದು ಇಳಕಲ್ಲ ಮೇ, ನೀನೇ ಎಳಿಸ್ಬೇಕು.
ಹ್ಮ್.
ಇದು ದಪ್ಪ ಅಂತ ಬಿದ್ಬಿಡ್ತತ.
ನಾನು ಹೇಳ್ತೀನಿ.
ಹ್ಮ್. ಯಾರ ಹಾಕಿದ್ರು ತೊಟ್ಲದಕ್ಕ?
ಕಾಕಪ್ಪ.
ಯಾಕಪ್ಪ. ಟೊಮೆಟೊ ಕಾಯಿ ಅದು ನೋಡ್ರಿ. ಇವಾಗ ಒಗ್ಗರಣೆ ಹಾಕ್ಯಂತ ಇದೀನಿ.
ಐ ಕೊಟ್ಟಿ ಕೊಟ್ಟಿನಾಕ ಕೋಟಿ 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 ರಾಗ ಕೋಟಿ ರಾಗ ಕೋಟಿ ರಾಗ. ಇದು ಮೋಸಿ, ಇದು ಮೋಸಿ ನೋಡಿ ಇಲ್ಲಿ, ಇಲ್ಲಿ. ಇದು ಮೋಸಿ.
ಕೆಳಗ್ ಬಿಡ್ಬೇಕ ಮಾಡ್ತತ್ ನೋಡ್ ಬೇಸ್ ಬಿಡು ನೋಡು.
ನೋಡು, ಇದು
ಬಿಡು, ಆಡಕ್ ಹೋಗ್ಕೊಬಿಡು ಅಲ್ಲಿಗೆ.
ನೋಡು, ನೋಡಿಲ್ಲ ಇಲ್ಲಿ. ಮಕ್ಕಂದತಿ ನೋಡಿಲ್ಲ ಇದನ್ನ. ಮಕ್ಕಂದತಿ ಇಲ್ಲಿ ಮಕ್ಕ ಕನ್ನತಿ ನೋಡಿ. ತೋರಿಸಿದ್ಯಾ ನೀನು? ತೋರಿಸಿದ್ಯಾ? ಬಿಡು. ಆಶಿ ಒಕ್ಕರಿಸಿದ್ದೀನಿ ಇಲ್ಲಿ ಬಿಡಪ್ಪೇ, ನಾನು ಆಸ್ತೀನಿ.
ಇನ್ನು ಸ್ವಲ್ಪ ತಗೊಂತೀನಿ, ಸ್ವಲ್ಪ ಹಚ್ಚಿನಿ. ಸ್ವಲ್ಪ ಶೇಂಗಾ ಚಟ್ನಿ ಮಾಡೋಣ ಅನ್ಕೊಂಡೆ. ಅದು ಸ್ವಲ್ಪ ಮಿಕ್ಸಿ ಮತ್ತೆ ಮಾಡಿಸಿದ್ದೆ, ಕೆಳಗೆಲ್ಲ ಅದು ಹುಡಿ ಹೋಗ್ಬಿಟ್ಟದ, ಬ್ಲೇಡ್ ಹೋಗ್ಬಿಟ್ಟವ, ಅದಕ್ಕೆ ಸರಿ ತಿರುಗುವಂತ ಅದು.
ಇದನ್ನ ಅಕ್ಕ ಮಕ್ಕ.
ಅಷ್ಟೇ ಅಷ್ಟೇ, ಹಂಗ ಮನಸ್ಸು ಅಷ್ಟೇ.
ಏ ಇದನ್ನ
ಅಯ್ಯೋ, ಓದುತ್ತೆ ಓದುತ್ತೆ ಓದುತ್ತೆ.
ಆರೆಂಜ್ ಕಲ್ತೀರಿ ಓದೈತಂತ.
ತಗೋತಮ್ಮ, ನನಗೇನು ಗೊತ್ತು ಅದು ಓದುತ್ತಂತ.
ಓದ ತಂದಿಲ್ಲ ನಾನು. ಮಕ್ಕ ಇಲ್ಲ ಮಕ್ಕ ಮಕ್ಕ.
ಏ ನನಗೆ ಮನ್ಸ. ಹಾಂ, ಅಷ್ಟೇ ಅಷ್ಟೇ, ಇಲ್ಲಿ ಬೇಕಲ್ಲ. ನಮ್ಮ ಸಣ್ಣಮ್ಮ ತೋಟಕ್ಕೆ ಹೋಗಿದ್ರು ಟೊಮೆಟೊ ಹಣ್ಣು ಹರಿಯಕ, ಹಂಗಾಗಿ ಒಂದು ಪುಟ್ಟಿ ತುಂಬ ಟೊಮೆಟೊ ಹಣ್ಣು ಕಳ್ಸಿದ್ರು. ಅದಕ್ಕೆ ಸ್ವಲ್ಪ ಜಗ್ಗಿ ಕೊಯ್ದು ಚಟ್ನಿ ಮಾಡೋಣ.
ಓಯ್ ಕಂಡ.
ಲೇಟ್ ಹಂಗೆ ಮಾಡಬಾರ್ದು ಗಲಾಟೆ, ಲೇಟ್ ಆಗುತ್ತಲ್ಲ ಬೇಳೆ ಮಾಡೋಕೆ, ಅದಕ್ಕಾಗಿ ಸ್ವಲ್ಪ tomato chutney ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ನೋಡ್ರಿ. ಇದು ರಾತ್ರಿ ಟೈಮೆಲ್ಲ ಬೇಳೆ ಖರ್ಚಾಗೋದಿಲ್ಲ ಅಷ್ಟೊಂದು, ಅದಕ್ಕಾಗಿ ಚಟ್ನಿ ಮಾಡ್ತಿದ್ದೀನಿ.
ಓಪಿ ಎಲ್ಲರೂ ಕೊಟ್ಟಿ ಕೊಟ್ಟಿ ಓಪಿ ಎಲ್ಲ ನೀನು ಕೊಟ್ಟಿ ಓಪಿ ಯಾ ನೀನು ಓದ್ತೈತಿದು.
ಹೌದು, ಏನು ಮಾಡೋದು ಈಗ ಕೆಳಬಡ್ ಮನ್ಸದು. ಹ್ಞೂ, ಮೆಲ್ಲ ಆರಿಸ್ಬೇಕು ಮತ್ತೆ ಹಿಡ್ಕ ಕುಂತಾಗೆ.
ಮಕ್ಕಮ್ಮ ಗುಂಡಮ್ಮ.
ಇವಾಗ ಇದೆಲ್ಲ ಹಚ್ಕೊಂಡು ಒಗ್ಗರಣೆ ಹಾಕ್ಬೇಕಾದ್ರೆ ನೋಡಿಸ್ತೀನಿ ನಿಮಗೆ.
ಮಕ್ಕ ಮಕ್ಕಂದೇ ಇಲ್ಲ.
ಇವಾಗ ಹೆಸ್ರು ಕಾದತ್ತೆ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದವಾಗ ಹೆಸ್ರು ಕಾಯತ್ ನೋಡ್ರಿ. ಇವಾಗ ಅಕ್ಕಿ ಹಾಕ್ಕೊಂಡು ಈ ಕಡೆ tomato chutney ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಅನ್ನ ಆಗಷ್ಟ್ರೊಳಗೆ ಚಟ್ನಿಗೆಲ್ಲ ರೆಡಿ ಆಗ್ಬಿಡ್ತೈತೆ, ಎರಡು ಒಂದೇ ಸಲ ಆಗ್ಬಿಡ್ತಾವ. ಇವಾಗ ಅಕ್ಕಿ ಹಾಕಿರಲ್ಲ, ಸ್ವಲ್ಪ ಉಪ್ಪು.
ಒಂದು ಸುಟ್ಟಿಗೆ
ಅನ್ನಕ್ಕಾಯ್ತಾವಮ್ಮ.
ಒಂದು ಸುಟ್ಟಿಗೆ ಅನ್ನ ಆಗುತ್ತದೆ, ಸಲ ಆಗುತ್ತದೆ ಉಮ್ಮನ ನಾವು.
ಇವಾಗ ಸ್ವಲ್ಪ ತಿರ್ಗಿಸ್ಬಿಡ್ತೀನಿ.
ಸಲ ಆಗುತ್ತದೆ, ಅನ್ನ ಆಗುತ್ತದೆ ಉಮ್ಮನ ನಾವು.
ಇವಾಗ ಇದು ಮುಚ್ಕೊಂಡು ಪ್ಲೇಟು ಈ ಕಡೆಗೆ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ ಎಲ್ಲ ಹಚ್ಕೊಂಡು.
ಬಾಯ್.
ನೋಡ್ರಿ, ಸಿಲಿಂಡರ್ ತಂದಿವಿ. ಅದೇನಂದ್ರೆ ಒಂದು ಒಲೆ ಬೇಸ್ ಉರಿತೈತೆ, ಇನ್ನೊಂದು ಒಲೆ ಸ್ವಲ್ಪ ಆಫ್ ಆಫ್ ಆಗಿ ಉರಿತೈತೆ. ಅದು ಅಸಲು ಉರಿಯೇ ಉರಿವಲ್ತು. ನಾ ಇದಕ್ಕೆ ಯೂಸ್ ಮಾಡಕ್ಕಲ್ಲ ಅಂದ್ರೆ ಅದು ಮತ್ತೆ ನಾನು ಇದ್ದಾಗನ ಬೇಸ್ ಉರಿಸ್ತೀನಿ. ಮತ್ತೆ ನಾನು ಇಲ್ದಾಗ ನಮ್ಮ ಹುಡುಗರು ಏನಾರು ಮಾಡಕ್ ಹೋದ್ರೆ ಅದೆಲ್ಲ ನಾನು ಸ್ವಲ್ಪ ಗಾಳಿ ಹಿಡ್ಕೊಂಬಿಟ್ರೆ ಒಂದೇ ಸ್ವಲ್ಪ ಬಗ್ಗಂತ ಬರ್ತಲ್ಲ, ಅದಕ್ಕಾಗಿ ನಾನು ಒಲೆ ಅಸಲು ಹಚ್ಚೋದೇ ಬಿಟ್ಬಿಟ್ಟಿನಿ. ಅದೊಂದು ಕಡೆ ಸೈಡ್ಗೆ ಎತ್ತಿಟ್ಬಿಟ್ಟಿನಿ. ಅದಕ್ಕಾಗಿ ಸಿಲಿಂಡ್ರ್ ಹಂಗೆ ಇಟ್ಟಿನಿ ಮನ್ಯಾಗ. ಫಂಕ್ಷನ್ ಮಾಡಿ ದಿನ ಉಳ್ದೈತೆ, ಅದು ಉಳಿದ್ರಗನ ಹಂಗೆ ಸೈಡಿಗೆ ಎತ್ತಿಟ್ಬಿಟ್ಟಿನಿ. ಮತ್ತು ಹುಡುಗರು ಅಕಸ್ಮಾತ್ ನಾನು ಹೊರಗೆಲ್ಲ ಹೋದಾಗ ಹಚ್ಚಿಬಿಟ್ರೆ ಮತ್ತೆ ಕಷ್ಟ ಅಲ್ಲ, ಅದಕ್ಕಾಗಿ ಸೈಡಿಗೆ ಒಲೆನ ತೆಗೆದಿಟ್ಬಿಟ್ಟಿನಿ. ಹಾಗಾಗಿ ಎಷ್ಟೊತ್ತನಾಗಲಿ ಒಲೆ ಮೇಲೆ ಮಾಡ್ತೀನಿ, ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ. ಅಸಲು ಒಲೆನೇ ಯೂಸ್ ಮಾಡಿಲ್ಲ, ಹೊಸ ತಂದ್ಕೋಬೇಕು ಅನ್ಕೊಂಡಿವಿ. ಹೊಸದು ಸ್ವಲ್ಪ ದುಡ್ಡು ಟೈಟ್ ಐತೆ, ಅದಕ್ಕಾಗಿ ಒಲೆ ತಂದ್ಕೊಂಬಕ್ಕಾಗಿಲ್ಲ ನಮಗೆ. ಇಷ್ಟೇ ನೋಡ್ರಿ. ವಿಡಿಯೋ ಎಲ್ಲ ನೋಡ್ತಾ ಇದೀರಲ್ಲ, ಇದೇ ರೀತಿ ಸಪೋರ್ಟ್ ಮಾಡಿರಿ ನಮಗೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಲೈಕು ತಪ್ಪದೇ ಲೈಕ್ ಮಾಡಿರಿ, ಯಾಕಂದರೆ ಇನ್ನೂ ಭಾಳಷ್ಟು ಜನಕ್ಕೆ ರೀಚ್ ಆಗ್ಬೇಕಲ್ಲ, ಅದಕ್ಕಾಗಿ ಲೈಕ್ ಮಾಡ್ರಿ ಅಂತ ಕೇಳ್ತಾ ಇದೀನಿ ನಾನು. ತಪ್ಪದೇ ಲೈಕ್ ಮಾಡಿರಿ, ಯಾಕಂದರೆ ನಿಮ್ಮಂಥ ಜನ ನಾವು ಬೇರೊಬ್ಬರು ನೋಡಿದ್ರೆ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗ್ತದೆ ಅದು. ಅದಕ್ಕಾಗಿ ಲೈಕ್ ಮಾಡ್ರಿ ಅಂತ ಹೇಳ್ತೀನಿ, ತಪ್ಪದೇ ಲೈಕ್ ಮಾಡಿರಿ. ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ಯಾಕಂದರೆ ನೀವು ಸಪೋರ್ಟ್ ಮಾಡಿದ್ರೆ ನಮ್ಗೆ ಅಷ್ಟು ಬೆಂಬಲ ನೀಡ್ದಂಗೆ ಆಗ್ತಲ್ಲ. ನಮಗೆ ಸ್ವಲ್ಪ ನಮ್ಮ ಫ್ರೆಂಡ್ಸ್ ಎಲ್ಲ ಫಾಲೋವರ್ಸ್ ಬೇಸ್ ನೋಡ್ತಿದಾರ ಅಂತೇಳಿ ನಮಗೆ ಸ್ವಲ್ಪ ಖುಷಿ ಇರ್ತತೆ, ಮಾಡೋಕ್ಕೇ ಸ್ವಲ್ಪ ಖುಷಿ ಜಾಸ್ತಿ ಆಗುತ್ತೆ ನೋಡ್ರಿ. ಇಷ್ಟೇ ನಾನು ಹೇಳೋಕೆ ಇಷ್ಟಪಡೋದು ಫ್ರೆಂಡ್ಸ್. ಈ ಕಡೆ ಒಲೆ ಚಣಿನಲ್ಲ, ಈ ಕಡೆ ಅನ್ನ ಕುದಿಯೋಷ್ಟೊತ್ತಿಗೆ tomato chutney ರೆಡಿ ಮಾಡ್ಕೊಂಬಿಡ್ತೀನಿ. ಎರಡು ಎರಡು ಆದಮೇಲೆ ಹೆಂಗೆ ಮಾಡ್ಕೊಂತ ನೋಡಿಸ್ತೀನಿ ನಿಮಗೆ. ಯಾಕಂದರೆ ಇಲ್ಲಿ ಸ್ವಲ್ಪ ಲೈಟು ಬಾಕ್ಸ್ ಕಡಿಮೆ ಅಲ್ಲ, ಅದಕ್ಕಾಗಿ ಮಾಡಿದ್ಮೇಲೆ ಹೆಂಗೈತಂತ ಇಡಾದ್ಮೇಲೆ ನೋಡಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಇವಾಗ ಬಿಸಿ ಬಿಸಿ ಅನ್ನ tomato chutney ರೆಡಿ ಆಯ್ತು ನೋಡ್ರಿ. ಸಖತ್ತಾಗೈತೆ ನೋಡ್ರಿ ಚಟ್ನಿ. ಬಿಸಿ ಬಿಸಿ ಅಂದಕ ಒಂದು ಮೊಟ್ಟೆ ಹಾಕಿನಿ ಚಟ್ನಕ, ಒಂದೇ ಒಂದೇ ಮೊಟ್ಟೆ. ಬಿಸಿ ಬಿಸಿ ಅಂದಕ ಭಾಳ ಸೂಪರ್ ಆಗಿರ್ತೈತೆ ನೋಡ್ರಿ. ಇವಾಗ ನೀರು ಕೊಡ್ತಾ ಇದೀನಿ, ಉಂತಾರ ಎಲ್ಲರೂ ಉಂಬ ಕುಂತ್ಕೊಂಡಾರ. ನಮ್ಮ ತಾತ, ನಮ್ಮ ಅಜ್ಜಿ ಮತ್ತೆ ನಮ್ಮ ಮನ್ಯಾಗ ಎಲ್ಲರೂ ಉಂಬ ಕುಂತ್ಕೊಂಡಾರ ನೋಡ್ರಿ. ಇವಾಗ ನೀರು ಇಟ್ಕೊಳ್ಳ.
ನಾನು.
ಹ್ಞೂ ಆಯ್ತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಬಿಸಿ ಬಿಸಿ ಅಂದಕ ಭಾಳ ಸೂಪರ್ ಆಗಿರ್ತೈತೆ ನೋಡ್ರಿ. ನೀವೊಂದ್ಸಲ ಟ್ರೈ ಮಾಡ್ರಿ. ಇದ್ರಕ್ಕೆ ಏನಂದ್ರೆ ಭಾಳ ಹಾಕಿಲ್ಲ, ಒಂದೇ ಒಂದೇ ಮೊಟ್ಟೆ ತನಕದ್ದು ಹಾಕ್ಯಣಿ ನೋಡ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ. ಹಿಂದಕ್ಕೆ ಸರವ ಅಕ್ಕ ಇದ ಅಣ್ಣ ಏನು ಕರ್ತಾನ.
ಬಾ ಬಾ.
ಕುಚ್ಚರಿ ಹಿಂದೆ ಸರಿ.
ನೋಡಿ ಫ್ರೆಂಡ್ಸ್, ಅಡುಗೆ ಎಲ್ಲ ರೆಡಿ ಆಯಿತು. ಈಗೆಲ್ಲ ರೂಮ ಕುತ್ಕೊಂಡಾರ. ಇದೇ ರೀತಿ ನೋಡ್ತಾ ಇದ್ದೀರಲ್ಲ ಎಲ್ಲರೂ, ಇದೇ ರೀತಿ ನೋಡ್ರಿ. ಸಬ್ಸ್ಕ್ರೈಬರ್ ಆಗ್ರಿ. ಹೊಸದಾಗಿ ನೋಡೋರಾದ್ರೆ ಸಬ್ಸ್ಕ್ರೈಬರ್ ಆಗ್ರಿ. ಫಸ್ಟ್ ಅಂತ ಬಿಡೋಂಥ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ನೋಡಿದಾರಲ್ಲ ತಪ್ಪದೆ ಲೈಕ್ ಮಾಡ್ರಿ. ಯಾಕಂದ್ರೆ ನೀವು ಭಾಳಷ್ಟು ಲೈಕ್ ಮಾಡಿದ್ರೆ ನಮಗೆ ಭಾಳ ಸಪೋರ್ಟ್ ಇರ್ತತೆ. ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗ್ತಾವು, ಅವ್ರು ನೋಡೋ ಚಾನ್ಸಸ್ ಇರ್ತತೆ. ಇವಾಗ ನೀವು ಇಲ್ಲೇ ನೋಡಿ ಸ್ಟಾಪ್ ಮಾಡಿರಂದ್ರೆ ಅವು ನಿಮ್ಮ ಹತ್ರನೇ ಇರ್ತಾವೆ ವಿಡಿಯೋ, ಇನ್ನು ಮುಂದಕ್ಕೆ ಹೋಗೋ ಚಾನ್ಸಸ್ ಇರಕ್ಕಲ್ಲ. ನೀವು ಲೈಕ್ ಮಾಡಿದ್ರೆ ಇನ್ನೊಬ್ರಿಗೆ ತಪ್ಪದಂಗ ಹೋಗ್ತಾವು, ಇನ್ನೊಬ್ರಿಗೇನೆ ಓಪನ್ ಮಾಡಿ ನೋಡೋ ಚಾನ್ಸಸ್ ಇರ್ತತೆ. ಅದಕ್ಕಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಲೈಕ್ ಮಾಡ್ರಿ ಅಂತೇಳಿ. ಇಷ್ಟೇ ನೋಡಿ ಫ್ರೆಂಡ್ಸ್, ನೀವು ಮತ್ತೆ ಬರೋ ವಿಡಿಯೋ ಮತ್ತೆ ವಿಡಿಯೋದಾಗ ಕಲಿಯೋಣ. ಇಲ್ಲಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ತಪ್ಪದೆ ಲೈಕ್ ಮಾಡಿರಿ, ಅಲ್ಲವರಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿ.